Akhand Bharat ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ. Iraq ಅನಾದಿ ಕಾಲದಿಂದಲೂ ಮುಸ್ಲಿಂ ರಾಷ್ಟ್ರ. ಆದರೆ ಇಂಥ ಮರುಭೂಮಿಯ ರಣ ಬಿಸಿಲಿನಲ್ಲಿ ಹಿಂದೂ ಧರ್ಮದ ಆಧ್ಯಾತ್ಮಿಕ ತಂಗಾಳಿ ಬೀಸುವಂತೆ ಮಾಡುವ ಪ್ರಯತ್ನ ಸದ್ದಿಲ್ಲದೆ ನಡೆದಿದೆ. ಇರಾಕ್ನಲ್ಲೂ ಭಾರತದಲ್ಲಿಯೇ ಇರುವಂತೆ ಹಿಂದೂ ಧರ್ಮವನ್ನು ಹುಟ್ಟುಹಾಕಿ ಪ್ರತ್ಯೇಕ ರಾಷ್ಟ್ರ ಕಾರ್ತಿಕಿಸ್ತಾನ ಸ್ಥಾಪಿಸೋ ಪ್ರಯತ್ನ ನಡೆದಿದೆ. ಇದಕ್ಕೆಲ್ಲ ಮೂಲ ಪುರುಷ ಅಂದ್ರೆ ಖರ್ದ್ ಹಾಜೋಯಾನ್. ಇಂತಹ ಕಾರ್ತಿಕಿಸ್ತಾನದ ನಾಯಕರು ಆರ್ ಎಸ್ ಎಸ್ಗೆ ಮೊರೆ ಇಟ್ಟಿದ್ದಾರೆ. ಹಾಗಿದ್ರೆ ಈ ಖರ್ದ್ ಹಾಜೋಯಾನ್ ಯಾರು, ಅವರ ಉದ್ದೇಶವೇನು, ಏನಿದು Karthikistan ಅನ್ನೋದರ ಸಂಪೂರ್ಣ ಡೀಟೇಲ್ಸ್ ಇಲ್ಲಿದೆ ನೋಡಿ. ಖರ್ದ್ ಹಾಜೋಯಾನ್ Iraq ಮತ್ತು ಅರ್ಮೇನಿಯಾದ ಯಾಜಿದಿ ನಾಯಕ. ಇವರು ಇರಾಕ್ನಲ್ಲಿ ಹಿಂದುತ್ವದೊಂದಿಗೆ ಬೆಸೆದುಕೊಂಡ ಹೊಸ ಧರ್ಮ Karthikistan ಸ್ಥಾಪಿಸಲು ಪ್ರಯತ್ನಿಸುತ್ತಿದ್ದಾರೆ. ಇದಕ್ಕಾಗಿ ತಮ್ಮ ಎಲ್ಜಿದಿ ಸ್ನೇಹಿತರ ಜೊತೆ ಖರ್ದ್ ಹಾಜೋಯಾನ್ ಭಾರತಕ್ಕೆ ಕಳೆದ ಒಂದು ವರ್ಷದಿಂದ ಬರುತ್ತಲೇ ಇದ್ದಾರೆ. ಅಷ್ಟೇ ಅಲ್ಲ, ಭಾರತದಂತಹ ರಾಷ್ಟ್ರದಲ್ಲಿ ಹಿಂದುತ್ವವನ್ನು ಉಳಿಸಿ ಬೆಳೆಸಿಕೊಂಡು ಬರ್ತಿರೋದೇ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ಇದನ್ನು ಅರಿತಿರುವ ಯಾಜ್ದಿ ನಾಯಕ ಖರ್ದ್ ಹಾಜೋಯಾನ್ ಇರಾಕ್ನಲ್ಲಿ ಹೊಸ ಧರ್ಮ ಸ್ಥಾಪನೆಗೆ ಭಾರತದಲ್ಲೇ ಬೇರು ಬಿಟ್ಟಿರೋ ಆರ್ ಎಸ್ ಎಸ್ ನೆರವು ಕೇಳ್ತಿದ್ದಾರೆ. ಇದಕ್ಕಾಗಿಯೇ ಇವರು ಭಾರತಕ್ಕೆ ಬಂದಾಗಲೆಲ್ಲ ಆರ್ ಎಸ್ ಎಸ್ ನಾಯಕರನ್ನ ಭೇಟಿ ಮಾಡುತ್ತಲೇ ಇರ್ತಾರೆ. ಕಾರ್ತಿಕಿಸ್ತಾನದ ಸ್ಥಾಪನೆಯ ಬಗ್ಗೆ ಅರಿಯುವ ಮುನ್ನ ಖರ್ದ್ ಹಾಜೋಯಾನ್ ಯಾರು ಅನ್ನೋದನ್ನ ಅರಿತುಕೊಳ್ಳೋ ಅಗತ್ಯವಿದೆ. ಖರ್ದ್ ಹಾಜೋಯಾನ್ ಯಾಜಿದಿ ನ್ಯಾಷನಲ್ ಯೂನಿಯನ್ನ ಅಧ್ಯಕ್ಷರು ಮಾತ್ರವಲ್ಲ, ಯಾಜಿದಿ ನ್ಯಾಷನಲ್ ಯೂನಿಯನ್ ಅನ್ನೋ ನ್ಯೂಸ್ ಪೇಪರ್ನ ಮಾಲೀಕರು. ಇರಾಕ್ನ ಮೂಲ ನಿವಾಸಿಗಳು ಭಾರತದಿಂದಲೇ ಬಂದವರು ಅಂತಾರೆ ಖರ್ದ್ ಹಾಜೋಯಾನ್. ಮಾತ್ರವಲ್ಲ, ತಮ್ಮ ಭಾವನೆ ಹಾಗೂ ಧರ್ಮ ಸಂಸ್ಥಾಪನೆಯ ವಿಚಾರಗಳನ್ನು ಹಂಚಿಕೊಳ್ಳೋದಕ್ಕಾಗಿ ಖರ್ದ್ ಆಗಾಗ ಭಾರತಕ್ಕೆ ಭೇಟಿ ನೀಡುತ್ತಲೇ ಇರ್ತಾರೆ. ಕೇವಲ ಧರ್ಮದ ವಿಚಾರವಲ್ಲ, ಯಾಜಿದಿಗಳ ಹಿತಾಸಕ್ತಿಗೆ ಧಕ್ಕೆ ಬಂದಾಗಲೂ ಖರ್ದ್ ಹಾಜೋಯಾನ್ ಸಿಡಿದೆದ್ದಿದ್ದಾರೆ. Iraq ಮತ್ತು ಸಿರಿಯಾ ಯುದ್ಧದ ವೇಳೆಯಲ್ಲಿ ಸಿರಿಯಾ ಸೈನಿಕರು ಎಲ್ಜಿದಿ ಮಹಿಳೆಯರನ್ನ ಶೋಷಿಸಿದ್ರು. ಇದನ್ನ ಖರ್ದ್ ತೀವ್ರವಾಗಿ ವಿರೋಧಿಸಿದ್ರು. ಯಾಜಿದಿಗಳ ಮೂಲ Hinduthva ಹಾಗೂ ಭಾರತವೇ ಎಂದು ವಾದಿಸುವ ಖರ್ದ್ ಅದನ್ನ ಮನದಟ್ಟು ಮಾಡಿಸುವಷ್ಟು ಮಾಹಿತಿಗಳನ್ನು ಹಂಚಿಕೊಳ್ತಾರೆ. ಭಾರತಕ್ಕೆ ಬಂದಾಗಲೆಲ್ಲ ಇಲ್ಲಿನ ಧಾರ್ಮಿಕ ಸಭೆ, ಸಮಾರಂಭ ಮತ್ತು ಚಿಂತನಾಗೋಷ್ಠಿಯಲ್ಲಿ ಪಾಲ್ಗೊಳ್ತಾರೆ. ಹಾಗಿದ್ರೆ ಖರ್ದ್ ಇಷ್ಟೊಂದು ಉತ್ಸಾಹದಿಂದ ಸ್ಥಾಪಿಸಲು ಹೊರಟಿರೋ ಕಾರಣವೇನು? ಕಾರ್ತಿಕಿಸ್ತಾನ ಎಂದರೇನು ಅನ್ನೋದನ್ನ ಗಮನಿಸೋದಾದ್ರೆ, Karthikistan ಈ ಪದ Iraq ಮತ್ತು ಟರ್ಕಿಯಲ್ಲಿನ ಯಾಜ್ದಿ ಜನರಿಗಾಗಿ ಒಂದು ಹಿಂದೂ ರಾಷ್ಟ್ರವನ್ನ ಸ್ಥಾಪಿಸುವ ಪ್ರಸ್ತಾವಿತ ಕಲ್ಪನೆಯನ್ನ ಸೂಚಿಸುತ್ತೆ. ಈ ಚಳುವಳಿಯು ಕೇವಲ ಯೂಟ್ಯೂಬ್ ಮತ್ತು ಸಾಮಾಜಿಕ ಮಾಧ್ಯಮಗಳ ಚರ್ಚೆಯಲ್ಲಿ ಹೆಚ್ಚು ಗಮನ ಸೆಳೆಯುತ್ತೆ. ಅಲ್ಲದೆ ಈ ಪದ ಕಾರ್ತಿಕ್ಸ್ಟಾನ್ ಅನ್ನೋ ವ್ಯಕ್ತಿಗಳ ಆನ್ಲೈನ್ ಅಸ್ತಿತ್ವಕ್ಕೂ ಉಲ್ಲೇಖವಾಗಬಹುದು. ಹಿಂದೂ ದೇವತೆ ಮುರುಗನ್ ಕಾರ್ತಿಕೇಯ ಅವರ ಹೆಸರಿನಿಂದ ಬಂದಿರೋ Karthikistan ಅನ್ನೋ ಪರಿಕಲ್ಪನೆ ಯಜೀದಿಗಳು ಹಿಂದೂ ಧರ್ಮದೊಂದಿಗೆ ಹೊಂದಿರುವ ಐತಿಹಾಸಿಕ ಸಂಬಂಧವನ್ನ ಎತ್ತಿ ತೋರಿಸುತ್ತೆ ಮತ್ತು ಅವರ ಸ್ವಂತ ಸ್ವತಂತ್ರ ರಾಜ್ಯದ ಬಯಕೆಯನ್ನ ಪ್ರತಿಬಿಂಬಿಸುತ್ತೆ. ತಮ್ಮ ಪೂರ್ವಜರು ಮುರುಗನ್ ದೇವರ ಆರಾಧಕರು ಅನ್ನುವ ಯಜೀದಿ ನಂಬಿಕೆಯು ಈ ಕಲ್ಪನೆಯ ಕೇಂದ್ರವಾಗಿದೆ. ಈ ನಂಬಿಕೆಯು ಅವರ ಕೆಲವು ಧಾರ್ಮಿಕ ಆಚರಣೆಗಳಲ್ಲಿಯೂ ಪ್ರತಿಫಲಿಸಿದೆ. ಪಶ್ಚಿಮ ಏಷ್ಯಾದ ಕುರ್ದಿಸ್ತಾನ್ ಪ್ರದೇಶದ ಸ್ಥಳೀಯರಾಗಿರೋ ಮತ್ತು ದೀರ್ಘಕಾಲದಿಂದ ದೌರ್ಜನ್ಯ ಎದುರಿಸ್ತಿರೋ ಯಜೀದಿ ಜನರು ಈಗ ತಮ್ಮದೇ ಆದ ಸ್ವತಂತ್ರ ಹಿಂದೂ ರಾಷ್ಟ್ರಕ್ಕಾಗಿ ಆಸಕ್ತಿಯನ್ನು ವ್ಯಕ್ತಪಡಿಸ್ತಿದ್ದಾರೆ. ಈ ಸಂದರ್ಭದಲ್ಲಿ Karthikistan ಅನ್ನುವ ಪದವನ್ನ ಯಜೀದಿಗಳಿಗೆ ಬೇಕಾದ ಸ್ವದೇಶ ಅಥವಾ ರಾಜ್ಯವನ್ನ ಸೂಚಿಸಲು ಬಳಸಲಾಗುತ್ತೆ. ಇದು ಅವರ ಹಿಂದೂ ಪರಂಪರೆಯನ್ನ ಪ್ರತಿಬಿಂಬಿಸುತ್ತೆ. ಇನ್ನು ಭಾರತದಲ್ಲಿ ಹಾಸುಹೊಕ್ಕಾಗಿರೋ ಹಿಂದೂ ಧರ್ಮವನ್ನ ಸಪ್ತ ಸಾಗರದಾಚೆ ತಲುಪಿಸುವ ಈ ಪ್ರಯತ್ನದಲ್ಲಿ ಖರ್ದ್ ಹಾಜೋಯಾನ್ ಅವರಿಗೆ ಅವರ ಬಲಗೈಯಂತಿರೋ ಮಿರ್ಜಾ ಇಸ್ಮಾಯಿಲ್ ನೆರವಾಗ್ತಾರೆ. ಯಾವಾಗ ಖರ್ದ್ ಭಾರತಕ್ಕೆ ಬಂದ್ರೋ ಅವರೊಂದಿಗೆ ಮಿರ್ಜಾ ಇಸ್ಮಾಯಿಲ್ ಇರ್ತಾರೆ. ಇನ್ನು Karthikistan ಅನ್ನೋ ಧರ್ಮ ಸ್ಥಾಪಿಸುವ ಈ ನಿಟ್ಟಿನಲ್ಲಿ ಖರ್ದ್ ಮತ್ತು ಮಿರ್ಜಾ ಇಸ್ಮಾಯಿಲ್ಗೆ ಒಬ್ಬರು ಗುರುವಿನ ಮಾರ್ಗದರ್ಶನವಿದೆ. ಈ ಗುರು ಮತ್ಯಾರೂ ಅಲ್ಲ, ಕುರ್ತೋ ಇಸ್ಮಾಯಿಲ್. ಈ ಕುರ್ತೋ ಇಸ್ಮಾಯಿಲ್ ಮುಸ್ಲಿಮರಾಗಿದ್ರು. ಶಿವನ ಪುತ್ರ ಕಾರ್ತಿಕೇಯ ಅಥವಾ ಸುಬ್ರಹ್ಮಣ್ಯನನ್ನ ಅನುಸರಿಸ್ತಾರೆ. ಕುರ್ತೋ ದೇಶದ ಅಥವಾ ಪರದೇಶದಲ್ಲಿ ಪ್ರವಾಸಕ್ಕೆ ಹೋದರೂ ತಮ್ಮ ಕುಲದೇವರು ಅಂತ ಭಾವಿಸಿರೋ ಸುಬ್ರಹ್ಮಣ್ಯನನ್ನ ಆರಾಧಿಸೋದಕ್ಕೆ ಮರೆಯೋದಿಲ್ಲ. ಅಮೆರಿಕಾದಲ್ಲಿರೋ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೂ ಭೇಟಿ ಕೊಡ್ತಾರೆ. ವಿದೇಶದಲ್ಲಿ ಬಾಬಾ ಶೇಖ್ ಅಂತ ಕರೆಯಲ್ಪಡುವ ಈ ಬಾಬಾ ವಿಶ್ವದ ಎಲ್ಲೆಡೆಯೂ ಭಾರತದ ಹಿಂದೂ ಧರ್ಮ ಅನುಸರಿಸಲು ಕರೆ ನೀಡಿದ್ರು. ಇವರು ಕರ್ನಾಟಕದ ಅತಿದೊಡ್ಡ ಆಧ್ಯಾತ್ಮ ಗುರು ರವಿಶಂಕರ್ ಅವರನ್ನ ಫಾಲೋ ಮಾಡ್ತಾರೆ. ಇರಾಕ್ನಲ್ಲಿರೋ ಹಿಂದೂ ದೇವಾಲಯಕ್ಕೆ ಖರ್ದ್ ಹಾಜೋಯಾನ್ ರವಿಶಂಕರ್ ಗುರೂಜಿಯವರನ್ನ ಆಹ್ವಾನಿಸಿದ್ದು Hinduthva ದ ಬೆಳವಣಿಗೆಗೆ ಪಣ ತೊಟ್ಟಿದ್ದಾರೆ. ಖರ್ದ್ ತಮ್ಮ ಯಾಜಿದಿ ಫಾಲೋವರ್ಸ್ ಜೊತೆಗೆ ತಮಿಳುನಾಡಿನಲ್ಲಿರೋ ಕಾರ್ತಿಕೇಯನ್ ದೇವಸ್ಥಾನಕ್ಕೂ ಭೇಟಿ ನೀಡ್ತಾರೆ. ಖರ್ದ್ ಧರ್ಮಗುರುಗಳಾಗಿದ್ದ ಬಾಬಾ ಶೇಖ್ ಅವರ ಕನಸು ಇರಾಕ್ನಲ್ಲಿ Karthikistan ಸ್ಥಾಪನೆ ಮಾಡುವುದಾಗಿತ್ತು. ಆದರೆ ಅವರು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಅನಾರೋಗ್ಯದಿಂದ ನಿಧನರಾಗಿದ್ದಾರೆ. ಹೀಗಾಗಿ ಖರ್ದ್ Karthikistan ಸ್ಥಾಪನೆಯ ಹೋರಾಟದ ಹಾದಿಯಲ್ಲಿ ಏಕಾಂಗಿಯಾಗಿದ್ದಾರೆ. ಆದರೂ Hinduthva ದ ಕನಸು ಹೊತ್ತ ಖರ್ದ್ Karthikistan ಸ್ಥಾಪಿಸಿ ಯಜಿದಿಗಳನ್ನ ಸ್ವಾಗತಿಸಲು ನಿರ್ಧರಿಸಿದ್ದಾರೆ. ಇದಕ್ಕಾಗಿ ಪ್ರಯತ್ನಗಳು ನಡೆದಿವೆ. ಯುದ್ಧಗಳಿಂದಲೇ ನಲುಗಿರುವ ರಾಷ್ಟ್ರದಲ್ಲಿ ಈ Karthikistan ಧರ್ಮ ಶಾಂತಿಯ ಅಲೆ ಮೊಳಗಿಸಲಿ ಅನ್ನೋದೇ ನಮ್ಮ ಆಶಯ. ಮತ್ತೊಂದು ವಿಡಿಯೋದ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Akhand Bharat, ಸನಾತನ ಯುಗ ಆರಂಭ.